ಹಲೋ ಲಿಂಗಪ್ಪ, ಲಿಂಗಪ್ಪ, ಏನಿದು?
ರೀ ಮಾನ ಮರ್ಯಾದೆ ಐತೆ ನಿಮ್ಗೆ ರೀ. 9:30 ಬೆಳಗ್ಗೆ ಎಷ್ಟು ಟೈಮ್ ಈಗ? 1 ಗಂಟೆ.
ಹಣ ಬಂದ, ಹಣ ಬಂದ, ಹಣ.
ವೀಕ್ಷಕರೇ, ಥೋ, ವೀಕ್ಷಕರಿಗೆಲ್ಲ ನಮಸ್ಕಾರ. ಥೋ, ಒಬ್ಬೊಬ್ಬರನ್ನೇ ಕೆಣಕ್ತಾ ಹೋಗ್ತೀನಿ. ಏನು ಹೇಳ್ತಾರೆ ಸರ್, ನೀವು ಮಾಡೋ ಕೆಲಸ ಇಲ್ಲದೆ ಈ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ರೆ ಏನಕ್ಕೆ ಪ್ರೊಡ್ಯೂಸ್ ಮಾಡ್ತಾ ಇದ್ದೀರಾ?
ತಿಕ್ಕ ಎಲ್ಲ ಮಾತಾಡಿದ್ರೆ ತಲೆ ತೂತ ಮಾಡ್ಬಿಡ್ತೀನಿ.
ಮಾಡಕ್ ಕೆಲಸ ಇಲ್ಲದೆ ಏನಿಲ್ಲ ಸರ್, ಮಾಡಕ್ ಕೆಲಸ ಇದ್ದು ಕೆಲಸ ಕೊಡೋದಂತ ಮಾಡಿದ್ವಿ.
ಏನು ಸೆಟ್ ನಾವು ಸೆಟ್ ಮಾಡ್ಕೊಂಡ್ರೆ ಯಾರು ಸಿಗಲ್ಲ, ಅವ್ರೇನು ಸೆಟ್ ಮಾಡ್ಕೊಳ್ಳೋದು?
ನೀವು ಒಳ್ಳೆ ದೆಪೆದಾರ ತರ ಕಾಣ್ತಿದ್ದೀರ.
ಯಾಕೆ ಬಿಟ್ಟ ಅಂದರೆ ನಾನು ಅಷ್ಟೊಂದು ಹೊಲ್ಸ್ ನನ್ನ ಮಗನ. ಕಟ್ ಮಾಡಿ, ಚೂರು ಕಟ್ ಮಾಡಿ ಪ್ಲೀಸ್. ಹಾಂ, ನಾನು ಯಾರಿಗೂ ಹೇಳಲ್ಲ, ಹೇಳಪ್ಪ.
ಯಾವ ಮಗು? ಎಲ್ಲಿ ಬಚ್ಚಿಟ್ಟಿದ್ದೀರಾ?
ಖಾಲಿ ಸುಮ್ಮ ದೊಡ್ಡವ್ರ ಮುಂದೆ ಹಂಗೆಲ್ಲ ಕುತ್ಕೋಬಾರ್ದು. ಏನು ಸರ್ ಇದು? ಅವನಮ್ಮ ನನ್ಗೆ ಅವಮ ಥೋ, ಏನದು?
ಅವಮಾನ.
ನೀವು
ಬರೀ ಇಂಥದೆಯಾ?
ಮನ್ಸೆಲ್ಲ ಒಂಥರ ರೋಮಾಂಚನ ಆಗಿದೆ.
ಏನಮ್ಮ ಅವರು ಸರ್ ರೋಮಾಂಚನ ಆಗ್ಬಿಡ್ಲಿ, ಆಮೇಲೆ ಮಾತಾಡು ಆಯ್ತಪ್ಪ.
ಅವ್ರು ಹೇಳ್ಬಿಟ್ರಲ್ಲ, ಸಿನಿಮಾದಲ್ಲಿ ಹೇಳ್ಬಿಟ್ರಲ್ಲ.
ಇಬ್ರು ಮದುವೆ ಆಗಲ್ಲ.
ನನಗೆ ಹೆಂಗೆ ಅಂದ್ರೆ ಬಿಡಕ್ಕಾಗಲ್ಲ, ಇವ್ರನ್ನ ಲವ್ ಮಾಡ್ಲೇಬೇಕಲ್ಲಪ್ಪ.
ಮಾಡ್ಕೊಳಮ್ಮ, ನಮ್ಗೆ ಸಂತೋಷ. ತೆಗೆಯಪ್ಪ, ನಾನು ಹೋಗ್ತೀನಿ. ಅವ್ರು ಲವ್ ಮಾಡ್ತಾವ್ರಂತ ನಾವಿನ್ಯಾಕೆ?
Congratulation brother.
Okay sir, ಆಯ್ತು, ಸರಿಯಾಗಿ ಕುತ್ಕೊಳ್ಳಿ ಸರ್, ಕ್ಯಾಮ್ರಾ ಎಲ್ಲ ಇದೆ.
ಕ್ಯಾಮ್ರಾ ಕೂತಿಲ್ವಲ್ಲ, ನಿಂತೈತೆ, ನಾನೇ ಕೂತ್ಕೋಬೇಕು.
ನಿನ್ ಜನ್ಮಕ್ಕೆ ಹೋಗೋ.
ಮೇ 9ನೇ ತಾರೀಕು ಸೂತ್ರಧಾರಿ ಎಲ್ಲರೂ ಬಂದು ಟ್ಯಾಕ್ಸ್ ಕಟ್ಟಿ, ನಾನು ಅಲ್ಲಿದ್ದೇನೆ, ದಯವಿಟ್ಟು ಮಿಸ್ ಮಾಡ್ಬೇಡಿ ಕೈಲಾದಷ್ಟು.